ನಮಸ್ಕಾರ ಫ್ರೆಂಡ್ಸ್, ಇದು ಬನ್ನಿ ಪೂಜೆ ಮಾಡ್ತಾ ಇದ್ದೀನಿ, ಅದು ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ನಾನು 3:30ಗೆ ಎದ್ದಿದ್ದು, ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡು ಅಷ್ಟೊತ್ತಿಗೆ ಒಂದು 4 ಗಂಟೆ ಆಯಿತು. 4 ಗಂಟೆಯಿಂದ ಎಲ್ಲ ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ತುಳಸಿ ಪೂಜೆನ ಮುಗಿಸ್ಕೊಂಡು ನಾನು ಬನ್ನಿ ಪೂಜೆಗೆ ಹೋಗಿದ್ದು. ಒಂದಾಗಲೇ ಒಂದು 4:30ಯಿಂದನೇ ಜನ ಸ್ಟಾರ್ಟ್ ಆಗಿರುತ್ತೆ, ತುಂಬ ಜನ ಇರುತ್ತೆ. ಫುಲ್ ಇನ್ನೂ ಕತ್ಲು ಕತ್ಲು ಕೂಡ ಇತ್ತು. ಅಷ್ಟೊತ್ತಿಗೆ ಹೋದರೆ ಸ್ವಲ್ಪ ಆರಾಮ ಪೂಜೆ ಮಾಡ್ಕೊಂಡು ಬರ್ಬೋದು, ಇಲ್ಲ ಅಂದರೆ ತುಂಬ ಜನ ಬಂದ್ಬಿಡ್ತಾರೆ, ಆಮೇಲೆ ಪೂಜೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಮುಂಚೆನೇ ಹೋಗಿದ್ವಿ. ಯಾರು ಮೊದಲೇ ಬಾರಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ನೋಡಿ, ಬೆಳಗ್ಗೆನೇ ಎಲ್ಲ ನೀಟಾಗಿ ಪೂಜೆ ಮಾಡಿಕೊಂಡು ನಮ್ಮ ಮನೆಯವ್ರು ಬಂದಿದ್ದರು, ನಂಗೆ ಅವ್ರು ವಿಡಿಯೋ ಮಾಡಿಕೊಟ್ರು.
ಇದು ಬನ್ನಿ ಪೂಜೆ ಹೋಗಿದ್ದು ನಮ್ಮ ಮನೆಯಿಂದ ಒಂದು 100 ಮೀಟರ್ಸ್ ಡಿಸ್ಟೆನ್ಸ್ ಅಷ್ಟೇ ಇರೋದು, ಭಾಳ ದೂರ ಏನಿಲ್ಲ. ಫುಲ್ ಕತ್ಲು ಸ್ನೇಹಿತರೆ. ಇನ್ನು 4:30ಗೆಲ್ಲ ಪೂಜೆಗೆ ಹೋಗಿದ್ದು. ಅವನು ಹೆಣ್ಮಕ್ಳು ಪೂಜೆಗೆ ಬಂದಿದ್ರು. ನಾವು ಬರ್ಕಿಂತ ಮುಂಚೆ ಒಂದು 4 ಜನ ಬಂದಿದ್ರು, ಪೂಜೆ ಮಾಡ್ತಾ ಇದ್ರು. ನೋಡ್ರಿ ಬನ್ನಿ ಮರದ ಕೆಳಗಡೆ.
ನಂದು ಇದು ಎರಡನೇ ದಿನದ ಪೂಜೆ. ನಾನು ಮಾಡ್ತಾ ಇರೋದು ಕೂಡ ಇದು ಎರಡನೇ ವರ್ಷ. ಹೋದ ವರ್ಷದಿಂದನೇ ಸ್ಟಾರ್ಟ್ ಮಾಡಿದ್ದು. 5 ದಿನದ ಪೂಜೆ ಮಾಡ್ತೀನಿ. ಏನು ಒಳ್ಳೇದಾದರೆ ಸಾಕಲ್ವಾ, ಹಾಗಾಗಿ ನಾನು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಪದೇ ಪದೇ ಮಾಡ್ಲಿಕ್ಕೆ ಆಗಲ್ಲ, ವರ್ಷದಲ್ಲಿ ಒಂದ್ಸಲ ಅಲ್ಲ, ಬೇಗ ಎದ್ದು ಪೂಜೆ ಮಾಡ್ಕೊಂಡ್ಬಿಡೋಣ ಅಂತೇಳಿ. ಬನ್ನಿ ಮರದ ಪೂಜೆ ಮುಗಿಸ್ಕೊಂಡು ನಾನು ಹಾಗೇನೆ ನಮ್ಮ ಅಲ್ಲೇನೆ ಹಳ್ಳಿ ಮರ ಎಲ್ಲ ಇದೆ, ಅದನ್ನು ಪೂಜೆ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಇಲ್ಲಿ ಬಂದರೆ ಬನ್ನಿ ಮರದ್ದು ಪೂಜೆ ಮುಗಿಸ್ಕೊಂಡು ಹಳ್ಳಿ ಮರದ ಪೂಜೆ ಮುಗಿಸ್ಕೊಂಡು ಹಾಗೇನೆ ಅಲ್ಲಿ ದುರ್ಗಾ ಪರಮೇಶ್ವರಿದು ಕಟ್ಟೆ ಇದೆ ಮೆಟ್ಲು ಹತ್ರ, ಅದು ಕೂಡ ನಾನು ಪೂಜೆ ಮಾಡಿಕೊಂಡು ಮನೆಗೆ ಹೋಗ್ಬಿಡ್ತೀವಿ. ಅಷ್ಟೊತ್ತಿಗೆ ಒಂದು 5:30 ಆಗಿರುತ್ತೆ ನಾವು ಹೋಗೋದ್ರೊಳಗೆ. ಹಳ್ಳಿ ಮರದ ಪೂಜೆ ಎಲ್ಲ ಮಾಡಿದರೆ ಒಳ್ಳೇದು ಅಂತ ಹೇಳಿ.
ನೋಡಿ ಫುಲ್ ಕತ್ಲಿದೆ, ಮೇಲೆ ತೋರಿಸ್ತಾ ಇದೀನಿ. ನೋಡಿ ಫುಲ್ ಮರ ಕತ್ಲಿದೆ.
ಇವಾಗ ಇನ್ನೇನು, ಇವಾಗ ದಸರಾ ಮುಗಿದ ತಕ್ಷಣ ಈ ಹಳ್ಳಿ ಮರದ ಮುಂದೆನೆ ಕೆಂಡ ಎಲ್ಲ ಇದೆ, ಚೆನ್ನಾಗಿರುತ್ತೆ. ದಸರಾ ಆಗಿ ನೆಕ್ಸ್ಟ್ ಡೇನೆ ಆಯ್ತು ಪೂಜೆ, ಬನ್ನಿ ಆಗಿ ನೆಕ್ಸ್ಟ್ ಡೇ ಇರುತ್ತೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗೇನೆ ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋ ಸ್ಟೆಪ್ಸ್ ಸ್ಟಾರ್ಟಿಂಗಲ್ಲೇನೆ ಇಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಕೂಡ ನಾವು ಪೂಜೆ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಇನ್ನೇನು ಇಲ್ಲಿ 5:30 ಆಗಿತ್ತು ನಾನು ಇಲ್ಲಿ ಪೂಜೆ ಮಾಡೋದ್ರೊಳಗೆ. ಮಕ್ಕಳು ಎಲ್ಲ ಮನೆಯಲ್ಲೇ ಮಲಗಿದ್ರಲ್ಲ, ಮತ್ತೆ ಇದ್ರೆ ಬೇಗ ಹಠ ಮಾಡ್ತಾರೆ ಅಂತೇಳಿ ಬೇಗ ಬೇಗ ಹೋದ್ವಿ ನಾವೆಲ್ಲ ಪೂಜೆ ಮಾಡಿಕೊಂಡು.
ನಾನು ನಿನ್ನೆ ಒಬ್ಬಳೇ ಹೋಗಿದ್ದೆ, ಇವತ್ತು ಇವರು ಬಂದಿದ್ರು, ಹಂಗಾಗಿ ವಿಡಿಯೋ ಮಾಡ್ಲಿಕ್ಕಾಯ್ತು.
ನೋಡಿ ಸ್ನೇಹಿತರೆ, ಪೂಜೆ ಮುಗೀತು.
ಮನೆಗೆ
ಇದನ್ನು ಕಾಫಿ ಒಂದು ಮಾಡಿಕೊಡು ಅಂತ ಹೇಳಿದ್ದೆ. ಮನೆಗೆ ಹೋದ ಕೂಡಲೇ ಕಾಫಿ ಮಾಡಿಕೊಟ್ಲು. ಫುಲ್ ಬಿಸಿಯಾಗಿ ಕುಡಿದು ಆಲ್ಸ್ವಾಮಿಗಿರಿಗೆ ಹೋಗೋಣ ಅಂತಂದು ನಾವು ರೆಡಿಯಾಗಿ ಹೊಂಟ್ವಿ ಟಿಫನ್ ಮಾಡಿಕೊಂಡು. ಆಲ್ಸ್ವಾಮಿಗಿರಿ ದ್ವಾರ ಇದು, ಬಸವಪಟ್ಟಣದ್ದೇ. ಆಲ್ಸ್ವಾಮಿ ಮಠ ಅಂತ ಹೇಳ್ತಾರೆ. ಅಲ್ಲಿ ಕೂಡ ಕಲ್ಯಾಣ ಮಂಟಪ ಇದೆ. ಇದು ಹೊಸದಾಗಿ ಕಟ್ಟಿರ್ತಕ್ಕಂಥ ಕಲ್ಯಾಣ ಮಂಟಪ, ದೊಡ್ಡದಾಗಿದೆ ಸಖತ್ತಾಗಿ. ನಮ್ಮದು ಮದುವೆ ಈ ಮಂಟಪದಲ್ಲಿ ಆಗಿದೆ. ಇದು ಹಳೆ ಮಂಟಪ, ಕಲ್ಯಾಣ ಮಂಟಪ. ಇದರಲ್ಲಿ ಆಗಿದ್ದು ನಮ್ಮ ಮದುವೆ 2012ರಲ್ಲಾಗಿದ್ದು. ಹಳೆ
13 ವರ್ಷ ರನ್ನಿಂಗ್ ಇವಾಗ, 12 ಮುಗ್ದು.
ಮೇಲ್ಗಡೆ ಮಠಕ್ಕೆ ಹೋಗ್ಲಿಕ್ಕೆ ಕೂಡ ಗಾಡಿಲಿ ಕೂಡ ಹೋಗ್ಬೋದು, ನಡ್ಕೊಂಡು ಹೋಗ್ಬೇಕಂತ ಏನಿಲ್ಲ, ಗಾಡಿಗಳು ಕೂಡ ಹೋಗ್ತವೆ. ಆಲ್ಸ್ವಾಮಿಗಿರಿ ಬಂತು ಅಂದ್ರೆ
ಇದು ಹಾಲ್ಸ್ವಾಮಿ ಮಠ. ಮುಂಚೆ ಇಲ್ಲಿ ಇದ್ರ ಪಕ್ಕ ಹಳೇದಿತ್ತು, ಇದು ಹೊಸದಾಗಿರೋದು. ಚೆನ್ನಾಗಿದೆ. ಇವ್ರದನ್ನೇ ಇನ್ನೂ ಒಂದು ಪ್ಲೇಸ್ ಇದೆ ರಾಂಪುರ ಅಂತ ಹೇಳಿ, ಅಲ್ಲಿ ಕೂಡ ಹಳೆ ಮಠ ಇದೆ, ಚೆನ್ನಾಗಿದೆ. ನಾವು ಶಾಪ್ಗೆ ಹೋಗೋದ್ಕಿಂತ ಮುಂಚೆ ಹಾಗೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶಾಪ್ ಹೋಗೋಣ ಅನ್ಕೊಂಡ್ವಿ, ಹಾಗಾಗಿ ಬಂದಿರೋದು. ಇಲ್ಲಿ ಬಂದು ಹಂಗೆ ಒಂದು ನಮಸ್ಕಾರ ಮಾಡಿಬಿಟ್ಟು ಶಾಪ್ ಹೋಗೋಣ ಅಂತ ರೆಡಿ ಆಗಿದ್ವಿ. ಇದು ಗದ್ದುಗೆದು. ಇಲ್ಲಿ ಹಾಲ್ ಸ್ವಾಮಿ ಅವರು ಫೋಟೋಸ್ನೆಲ್ಲ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಹಾಗೇನೆ ಈ ಜಾಗದಲ್ಲಿನೇ ಹಳೆ ದೇವಸ್ಥಾನ ಇದ್ದಿದ್ದು. ಇದೆಲ್ಲ ಚೆನ್ನಾಗಿದೆ ಪ್ಲೇಸು ಫುಲ್ಲು. ಹಳೆ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿತ್ತು. ಇದು ಏನಿದೆಯೋ ಇದು ಆ ಡಿಸೆಂಬರ್ ಮಂತಲ್ಲಿ ಕುಂಭಾಭಿಷೇಕ ಅಂತ ಹೇಳಿ ಮಾಡ್ತಾರೆ. ಆ ಕುಂಭಾಭಿಷೇಕ ಮಾಡೋದ್ಕಿಂತ ಮುಂಚೆ ಒಂದು 21 ದಿನ ಮುಂಚೆನೋ ಏನೋ ಅವರು ತಪಸ್ಸಲ್ಲಿ ಇರ್ತಾ ಇದ್ರು ಮುಂಚೆ ಸ್ವಾಮಿಯವರು ಇದ್ದಾಗ. ಆ ಪ್ಲೇಸ್ ಇದು. ಹಾಗೇನೆ ಇಲ್ಲೊಂದು ದೇವಸ್ಥಾನ ಮರದ ಕೆಳಗಡೆ ಚೌಡಮ್ಮ ಇದೆ. ಎಲ್ಲ ಕೂಡ ವಿಡಿಯೋಸ್ ಮಾಡಿಕೊಂಡು ಹಾಗೇನೆ ಬಂದ್ವಿ ನಾವು ಕೂಡ. ನೋಡಿ, ಇದು ಚೌಡಮ್ಮಂದು ದೇವಸ್ಥಾನ. ಮರದ ಕೆಳಗಡೆ ಹಾಗೇನೆ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ.
ಚೌಡಮ್ಮನ ದೇವಸ್ಥಾನಕ್ಕೊಂದು ನಮಸ್ಕಾರ ಮಾಡಿ ಸ್ನೇಹಿತರೆ. ಒಳಗೂ ಕೂಡ ವಿಡಿಯೋ ಮಾಡಿದ್ವಿ ಸ್ವಲ್ಪ. ಇದೆಲ್ಲ ಕಚೇರಿ. ಇದು ಬಾರೆಹಣ್ಣಿನ ಮರ ಮತ್ತು ಇನ್ನೊಂದು ಯಾವುದೋ ಮರ ಇದೆ. ಇದೆಲ್ಲ ನಾವು ಮೊದಲೆಲ್ಲ ಬಾರೆಹಣ್ಣು ಕಿತ್ಕೊಂಡು ತಿಂತಾ ಇದ್ವಿ. ನೋಡಿ, ದೇವಸ್ಥಾನ ಒಳಗೆ ಹೋಗ್ತಾ ಇದೀವಿ. ಇಲ್ಲಿ ಆಲ್ಸಮರ ಒಂದು 21 ದಿನ ತಪಸ್ಸೆ ಕುತ್ಕೊಳ್ತಾ ಇದ್ರು ಒಳಗಡೆ. ಈ ಬಾಗಿಲಿಂದ ಒಳಗಡೆ ಒಳಗಡೆ ಕುತ್ಕೊಂತಿದ್ರು.
ಹಾಲ್ಸ್ವಾಮಿ ಮಠ ಇದು. ನೋಡಿ, ನಮ್ಮ ಹಾಲ್ಸ್ವಾಮಿ ಫೋಟೋ ಕೂಡ ತೋರಿಸ್ತೀನಿ. ಹಾಲ್ಸ್ವಾಮಿ ಫೋಟೋ ಇದು. ಇದೇ ಸಿಂಹಾಸನದಲ್ಲಿ ಅವ್ರು ಕೂರ್ತಾ ಇದ್ರು. ಇದೆಲ್ಲ ವಿಡಿಯೋ ಮಾಡ್ಕೊಂಡು ಹೊರಗಡೆ ವಿಡಿಯೋ ಮಾಡಿರೋದು. ಚೆನ್ನಾಗಿದೆ ಪ್ಲೇಸು. Thank you ಸ್ನೇಹಿತರೆ.